ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಕಂಟೆಂಟ್ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಸಾಧ್ಯ ಆದರೆ ಒಂದಷ್ಟು ಮಂದಿಯ ಜೊತೆಗೆ ಹಂಚಿಕೊಳ್ಳಿ. ಕಾರಣ ಇದು ಒಬ್ಬರ ಕತೆ ಮಾತ್ರ ಅಲ್ಲ, ಅಥವಾ ಇಂಥದ್ದೊಂದು ಘಟನೆ ಆಯಿತು ಅನ್ನೋದು ವಿವರ ಮಾತ್ರ ಅಲ್ಲ, ಇದು ನಿಮ್ಮಲ್ಲಿ ಅವೇರ್ನೆಸ್ ಅಂದ್ರೆ ಜಾಗೃತಿ ಮೂಡಿಸುವಂತ ವಿಡಿಯೋ. ಬಂಧುಗಳೇ, ಇತ್ತೀಚೆಗೆ ಸೈಬರ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗಿದೆ. ಈ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇಂತಹ ಸೋಷಿಯಲ್ ಮೀಡಿಯಾ ವೇದಿಕೆಗಳು ಜಾಸ್ತಿ ಆಗ್ತಾ ಇದ್ದ ಹಾಗೆ ಅದನ್ನ ಬಳಸಿಕೊಂಡು ನಮ್ಮನ್ನ ವಂಚನೆ ಮಾಡುವಂಥವರ ಸಂಖ್ಯೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಅದು digital arrest ರೂಪದಲ್ಲಿರಬಹುದು ಅಥವಾ ಬೇರೆ ಬೇರೆ ರೂಪದಲ್ಲಿರಬಹುದು. ಹೀಗಾಗಿ ನಾವು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಕೂಡ ಸಾಲದು. ಹಾಗೆ ಇನ್ನೊಂದು ವಿಶೇಷತೆ ಏನ್ ಗೊತ್ತಾ, ಈ ರೀತಿಯಾಗಿ ಬಹುತೇಕ ಈ ರೀತಿ ಮೋಸಕ್ಕೆ ಬಲಿಯಾದಂಥವ್ರು ಅಥವಾ ಮೋಸಕ್ಕೆ ಒಳಗಾದಂಥವ್ರು, ಚೆನ್ನಾಗಿ ಓದ್ಕೊಂಡಂಥವ್ರು, ಒಳ್ಳೆ ಹುದ್ದೆಯಲ್ಲಿದ್ದಂಥವ್ರು, ಒಳ್ಳೊಳ್ಳೆ ಕೆಲಸದಲ್ಲಿದ್ದಂಥವ್ರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ ನಿಮ್ಮಲ್ಲಿ ತುಂಬಾ ಜನಕ್ಕೆ ಅನ್ಸತ್ತೆ, ಯಾರು ಓದ್ಕೊಂಡಿರೋದಿಲ್ವೋ ಅಥವಾ ಯಾರು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಾರೋ ಅಂಥವ್ರು ಬಲಿಯಾಗ್ತಾರೆ ಅಂತ ಅಲ್ಲ. ನಗರ ಪ್ರದೇಶ ಅಥವಾ ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಸೆಟ್ಲ್ ಆದಂಥವ್ರು ಅಂಥವ್ರು ಬಲಿ ಆಗ್ತಾ ಇದ್ದಾರೆ. ಹಾಗೆ ಮತ್ತೊಂದು ಮಾತನ್ನ ಹೇಳ್ತೀನಿ ಬಂಧುಗಳೇ, ಇತ್ತೀಚೆಗೆ ಈ ಡೇಟಾ ಸೇಲ್ ಮಾಡುವಂತ ಬಿಸ್ನೆಸ್ ಇದೆಯಲ್ಲ, ಪ್ರಚಂಡವಾಗಿ ಬೆಳೆದು ಬಿಟ್ಟಿದೆ. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದ್ರೆ ನಮ್ದು ವೈಯಕ್ತಿಕ ಬದುಕು ಅನ್ನೋದು ಏನೂ ಇಲ್ಲ, ಎಲ್ಲವನ್ನೂ ಕೂಡ ಬಹಿರಂಗಪಡಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದೇವೆ. ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಅಥವಾ ಬೇರೆ ಬೇರೆ ಪೇಜ್ಗಳಲ್ಲಿ ನಾನು ಯಾವಾಗ ಎದ್ದೆ, ಯಾವಾಗ ಮಲಗದೆ, ಏನ್ ತಿಂದೆ, ನನ್ನ ಆಸಕ್ತಿ ಏನು, ನನ್ನ ಕುಟುಂಬದ ವಿವರ ಎಲ್ಲವನ್ನೂ ಕೂಡ ಹಂಚ್ಕೊಳ್ತಾ ಇದ್ದೇನೆ. ಅದನ್ನ ಇನ್ನೊಂದು ಕಡೆಗೆ ಸೇಲ್ ಮಾಡಲಾಗ್ತಾ ಇದೆ. ಅದೇ ಇನ್ಫಾರ್ಮೇಶನ್ ಆಧಾರದ ಮೇಲೆ ನಮ್ಮನ್ನ ಬಕ್ರಾ ಮಾಡಲಾಗ್ತಿದೆ ಅಥವಾ ನಮ್ಮನ್ನ ಮೋಸದ ಜಾಲಕ್ಕೆ ಬೀಳಿಸಲಾಗ್ತಾ ಇದೆ. ಇವತ್ತು ನಾನೊಬ್ಬರನ್ನ ಕೂರಿಸ್ಕೊಂಡಿದ್ದೇನೆ. ಯಾವ ಕಾರಣಕ್ಕಾಗಿ ಕೂರಿಸ್ಕೊಂಡಿದ್ದೇನೆ ಅಂದ್ರೆ, ಇವರು ಕೂಡ ವಿಕ್ಟಿಮ್, ಲಕ್ಷಾಂತರ ರೂಪಾಯಿ ಹಣವನ್ನ ಕಳ್ಕೊಂಡಿದ್ದಾರೆ. ಹೇಗೆ ಹಣವನ್ನ ಕಳ್ಕೊಂಡ್ರು ಅಂದ್ರೆ, ಫೇಸ್ಬುಕ್ ನಲ್ಲಿ ಕಂಡಂತ ಲಿಂಕ್ ಒಂದಕ್ಕೆ ಕ್ಲಿಕ್ ಮಾಡಿದ್ದಾರೆ. ಅದನ್ನ ನಾವು ಆಸೆ ಮತ್ತೊಂದು ಮಗದೊಂದು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸಹಜವಾಗಿ ನಮ್ಮೆಲ್ಲರಿಗೂ ಕೂಡ ಅನ್ಸುತ್ತೆ, ನಾವು ಬೇರೆ ಬೇರೆ ಕಡೆಯಲ್ಲಿ ದುಡಿಮೆ ಮಾಡಬೇಕು, ಒಂದಷ್ಟು ಹಣವನ್ನ ಗಳಿಸಬೇಕು ಅನ್ನುವಂಥ ಆಸೆ ಇರುತ್ತೆ. ಆ ಸಂದರ್ಭದಲ್ಲಿ ಇಂಥದ್ದೇನಾದ್ರೂ ಬಂತು ಅಂದಾಗ ಸಹಜವಾಗಿ ನಾವು ಅದ್ರ ಕಡೆಗೆ ಅಟ್ರಾಕ್ಟ್ ಆಗ್ತೇವೆ. ಇವರು ಕೂಡ ಅದೇ ರೀತಿಯಾಗಿ ಅಟ್ರಾಕ್ಟ್ ಆದಂಥವ್ರು. ಹಾಗಂದ ಮಾತ್ರಕ್ಕೆ ಓದ್ಕೊಂಡಿಲ್ವಾ ಇಲ್ವಾ ಹಂಗೇನಲ್ಲ, ಚೆನ್ನಾಗಿ ಓದ್ಕೊಂಡಿದ್ದಾರೆ, ಒಳ್ಳೆ ಕೆಲಸದಲ್ಲಿದ್ದಾರೆ, ಎಲ್ಲದರ ಬಗ್ಗೆಯೂ ಕೂಡ ಅಪಾರವಾದಂಥ ಜ್ಞಾನ ಇದೆ. ಆದ್ರೆ ಅಂಥವರು ಇದೀಗ ಲಕ್ಷಾಂತರ ರೂಪಾಯಿ ಹಣವನ್ನ ಕಳ್ಕೊಂಡಿದ್ದಾರೆ. ಇವತ್ತು ಸ್ವತಃ ನಾನೇ ಮಾತಾಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಿಮ್ಮಲ್ಲಿ ಜಾಗೃತಿ ಮೂಡಿಸುವಂತ ಉದ್ದೇಶವನ್ನ ಇಟ್ಕೊಂಡಿದ್ದಾರೆ. ಹಾಗೆ ಅವರ ಗ್ರೂಪ್ ನಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಕಳ್ಕೊಂಡಂತವರು ಕೂಡ ಇದ್ದಾರೆ. ಇವತ್ತು ಸಂಪೂರ್ಣ ಮಾಹಿತಿ ನೀಡ್ತಾ ಹೋಗ್ತಾರೆ. ಆದ್ರೆ ನಾನು ಅವರ ಐಡೆಂಟಿಟಿಯನ್ನ ರಿವೀಲ್ ಮಾಡೋದಕ್ಕೆ ಹೋಗೋದಿಲ್ಲ. ಸಮಾಜದ ಬಗ್ಗೆ ಒಂದು ಕಳಕಳಿಯಿಂದ ಸಮಾಜಕ್ಕೆ ಒಳಿತಾಗ್ಲಿ ಎನ್ನುವಂತ ಒಂದೇ ಒಂದು ಉದ್ದೇಶದಿಂದ ಅವರು ಇವತ್ತು ನಮ್ಮ ಮುಂದೆ ಕುಳಿತುಕೊಂಡಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ ಬೇರೆ ಬೇರೆ ವಿಚಾರಗಳನ್ನ ಹಂತ ಹಂತವಾಗಿ. ನಾನು ಆರಂಭದಿಂದ ಬೇಸಿಕ್ಕಿಂದ ಶುರು ಮಾಡ್ತೀನಿ, ಆಗ ಮಾತ್ರ ಜನಕ್ಕೆ ಅರ್ಥ ಆಗೋದಕ್ಕೆ ಸಾಧ್ಯ. ಮೊದಲು ನೀವೆಲ್ಲಿ ಫೇಸ್ಬುಕ್ನಲ್ಲಿ ನೋಡಿದ್ರೆ ಹೇಗೆ ಏನಾಯ್ತು ಅಂತ.
ಹೌದು, ಪ್ರಥಮವಾಗಿ ಫೇಸ್ಬುಕ್ಕಲ್ಲಿ ಆ್ಯಡ್ಸ್ ಬಂದಿತ್ತು. ಅಲ್ಲಿ ಶೇರ್ ಮಾರ್ಕೆಟ್ ಬಗ್ಗೆ ಇಷ್ಟಿಷ್ಟು ಪ್ರಾಫಿಟ್ ಬರುತ್ತೆ, ಇದರಲ್ಲಿ ಸೆಲೆಬ್ರಿಟಿಗಳನ್ನು ಫೋಟೋನ ಇಂಪರ್ಸನೇಟ್ ಮಾಡಿ ವಾಯ್ಸ್ ಕೊಟ್ಟಿರ್ತಾರೆ.
AIಯಿಂದಾಗಿ. ಸೊ ಇವನ್ ರಾಕೇಶ್ ಜುಂಜನವಾಲ ಇರ್ಬೋದು, ಅದಾನಿ ಇರ್ಬೋದು, ಇವನ್ ಸದ್ಗುರು ವಾಯ್ಸಲ್ಲಿ ಕೂಡ ಆ್ಯಡ್ಸ್ ಕೊಡ್ತಾರೆ. ಸೊ ಆ ಫೇಸ್ಬುಕ್ ಆ್ಯಡ್ಸನ್ನು ನಾವು ಕ್ಲಿಕ್ ಮಾಡಿ ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಮಾಡ್ಕೊಳ್ತಾರೆ.
ಓಕೆ, ನಾನು ಅದಕ್ಕೆ ಬರ್ತೀನಿ. ಅಂದರೆ ನೋಡಿ, ಇಲ್ಲಿ ಜನ ಹೇಗೆಲ್ಲ ಮೋಸ ಆಗ್ಬಿಡ್ತಾರೆ ಅಂದರೆ, ಅಂಬಾನಿ ಅಥವಾ ಸದ್ಗುರು ಅಂಥವ್ರದ್ದೆಲ್ಲ ವಾಯ್ಸ್ ಇದ್ದ ಕಾರಣಕ್ಕಾಗಿ ನೀವು ಬೇಗ ಅಟ್ರಾಕ್ಟ್ ಆದ್ರಿ. ಅಂದರೆ ನಾವು ಇವ್ರನ್ನ ನಂಬ್ತೀವಿ ಅನ್ನುವಂಥ ಕಾರಣಕ್ಕಾಗಿ. ಹಾಗೆ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದೆ, ಇನ್ಫ್ಲುಯೆನ್ಸರ್ಸ್ಗಳಲ್ಲಿ ಅಥವಾ ಬೇರೆ ಬೇರೆಯವರಲ್ಲಿ, ದಯವಿಟ್ಟು ಈ ಬೆಟ್ಟಿಂಗ್ ಆ್ಯಪ್ಗಳನ್ನು ಮತ್ತೊಂದು ಮತ್ತು ಮಗದೊಂದನ್ನು ಪ್ರಮೋಟ್ ಮಾಡೋದಕ್ಕೆ ಹೋಗಬೇಡಿ ಹಣದ ಆಸೆಯ ಉದ್ದೇಶದಿಂದಾಗಿ. ನೋಡಿ, ಯಾವ ಕಾರಣಕ್ಕಾಗಿ ಅಂದರೆ ಜನ ನಿಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಾರೆ, ನಿಮ್ಮ ನಂಬಿಕೆಯ ಆಧಾರದ ಮೇಲೆ ಅದರಲ್ಲಿ ಹಣವನ್ನು ಹಾಕೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇವರ ವಿಚಾರವನ್ನು ತೆಗೆದುಕೊಂಡ್ರೆ ಫೇಸ್ಬುಕ್ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ ಯಾವ ಕಾರಣಕ್ಕಾಗಿ ಅಂದ್ರೆ, ಅಲ್ಲಿ ಸದ್ಗುರು ವಾಯ್ಸ್, ಅದೇ ರೀತಿಯಾಗಿ ಅಂಬಾನಿ ಇಂಥವರ ವಾಯ್ಸ್ ಅನ್ನ AI ಮೂಲಕ ಬಳಸ್ಕೊಂಡಿದ್ರು. ಅವರೇ ಮಾತಾಡಿದ್ರು ಅಂತಲ್ಲ, AI ಮೂಲಕ ಬಳಸ್ಕೊಂಡಿದ್ರು. ಆದ್ರೆ ಅವರು ನಂಬ್ತಾ ಇದ್ರಲ್ಲ, ಆ ಕಾರಣಕ್ಕಾಗಿ ಇವರು ಫೇಸ್ಬುಕ್ ಅನ್ನ ಆ ಲಿಂಕ್ ಅನ್ನ ಕ್ಲಿಕ್ ಮಾಡ್ತಾರೆ. ಲಿಂಕ್ ಕ್ಲಿಕ್ ಮಾಡ್ತೀರಿ, ಕ್ಲಿಕ್ ಮಾಡ್ತಿದ್ದಾಗ ನಿಮಗೇನು ಶೋ ಆಯ್ತಲ್ಲಿ?
ಕ್ಲಿಕ್ ಮಾಡಿದ ಮೇಲೆ ನಮ್ಮನ್ನೊಂದು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಮಾಡ್ಕೊಳ್ತಾರೆ. ಆ ವಾಟ್ಸಪ್ ಗ್ರೂಪಲ್ಲಿ ಸುಮಾರು 200-250 ಜನ ಇರ್ತಾರೆ. ಅದರಲ್ಲಿ ಒಂದು 10-12 ಜನ ಅಡ್ಮಿನ್ಗಳಿರ್ತಾರೆ. ಇದು ಪ್ರಾರಂಭದಲ್ಲಿ ನಮಗೆ ಗೊತ್ತಿರೋಲ್ಲ ಡೀಟೇಲ್ಸು, ಮೋಸ ಹೋದ್ಮೇಲೆ ಎಲ್ಲ ಅನುಭವಕ್ಕೆ ಬಂತು. ಅಂದರೆ ಇದರಲ್ಲಿ 90% ಜನ ಅವರ ಮೋಸಗಾರರ ಗ್ರೂಪ್ನವರೇ ಇರ್ತಾರೆ. ಕೇವಲ ಒಂದು 10ರಿಂದ 12 ಜನ ಮಾತ್ರ ನಮ್ಮಂಥ ಮಾಮೂಲಿ ಮನುಷ್ಯರು.
ಓಕೆ, ಅಂದ್ರೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಮತ್ತೆ ನಿಮ್ಗೆ ಬಿಡ್ಸ್ ಕೇಳ್ತೀನಿ. ಅಂದ್ರೆ ಜನರಲ್ ಪಬ್ಲಿಕ್ ಅಲ್ಲ ಅವ್ರು ಯಾರು, ಆ ಗ್ರೂಪ್ನಲ್ಲಿರೋ ಬಹುತೇಕರು ಆ ಮೋಸಗಾರರ ಗ್ರೂಪ್ನವರೇ. ಅಂದ್ರೆ ನಿಮಗೆ ಹೇಗೆ ಬಿಂಬಿಸ್ಕೊಂಡಿರ್ತಾರೆ ಅಂದ್ರೆ ನಿಮ್ಮ ರೀತಿಯಲ್ಲಿ ಅವರು ಜಾಯ್ನ್ ಆದವರು ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡಿರ್ತಾರೆ. ನಿಮ್ಗೆ ಆ ಕಾರಣಕ್ಕಾಗಿ ನಂಬಿಕೆ ಬರುತ್ತೆ. ಓಕೆ, ಮುಂದೇನಾಯ್ತು?
ಮುಂದೆ ಅವರು ಶೇರ್ ಮಾರ್ಕೆಟ್ ಬಗ್ಗೆ ಅವರು ಅಪಾರವಾದ ಜ್ಞಾನ ಹೊಂದಿರ್ತಾರೆ. ಸೊ ಇಂಥ ಶೇರು ಇವತ್ತು 3% ಅಪ್ ಆಗುತ್ತೆ, 4% ಅಪ್ ಆಗುತ್ತೆ, ಇಲ್ಲ 3 ದಿನದಲ್ಲಿ ಇಷ್ಟೊಂದು ಪ್ರಾಫಿಟ್ ಬರುತ್ತೆ, ಈ ಥರ ಹೇಳ್ತಾರೆ. ಆಮೇಲೆ ಈ ಥರ ಶೇರ್ಗಳನ್ನು ಬೈ ಮಾಡೋಕ್ಕೆ ಹೇಳ್ತಾರೆ. ನಾವು ಅದೇ ರೀತಿ ಬೈ ಮಾಡ್ತೀವಿ. ಆ ನಂತರ ಅವರು ಒಂದು 3-4 ಜನ ಮೆಸೇಜ್ ಮಾಡ್ತಾರೆ, ಈ ಥರ ನಾನು ಕೂಡ ಬೈ ಮಾಡಿದ್ದೀನಿ, ಇಷ್ಟು ಪ್ರಾಫಿಟ್ ಆಗಿದೆ, ಈ ಥರ ಸ್ಕ್ರೀನ್ಶಾಟ್ಗಳನ್ನ ಹಾಕ್ತಾರೆ. ಜಾಸ್ತಿ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ನಮ್ಮನ್ನು ಎಂಕರೇಜ್ ಮಾಡ್ತಾರೆ.
ನಾವು ಲೈಫಲ್ಲಿ ಉದ್ಧಾರ ಆಗಿದ್ದೀವಿ ಅನ್ನೋ ರೀತಿಲಿ. ಓಕೆ, ನೀವು ಅದನ್ನೆಲ್ಲ ನೋಡ್ತಾ ಇದ್ದ ಹಾಗೆ ನಿಮಗೂ ಇನ್ವೆಸ್ಟ್ ಮಾಡೋಣ ಅಥವಾ ಶೇರ್ ಪರ್ಚೇಸ್ ಮಾಡೋಣ ಅನ್ನೋ ಆಸೆ ಶುರುವಾಗುತ್ತೆ. ಓಕೆ, ನಿಮಗೂ ಶೇರ್ ಬಗ್ಗೆ ಅಥವಾ ಟ್ರೇಡಿಂಗ್ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಇತ್ತು, ಆ ಕಾರಣಕ್ಕಾಗಿ ನಾಲೆಜ್ ಇತ್ತು ಹಿಂಗಿಂಗೆ ಅಂತೇಳಿ ನೀವು ಅದೆಲ್ಲವೂ ನಿಮಗೆ ಜೆನ್ಯೂನ್ ರೀತಿಯಲ್ಲ ಕಾಣಿಸ್ತಾ ಇತ್ತು ಎಲ್ಲವೂ.
ಸ್ವಲ್ಪ.
ಓಕೆ, ಅಂದ್ರೆ ಜೆನ್ಯೂನ್ ಅಂತ ತೋರಿಸ್ಕೊಳಕ್ ಏನೇನು ಮಾಡ್ತಾ ಇದ್ರು ಅಂತ ಅವರು?
ಅಂದರೆ ಅವರು ಪ್ರಾರಂಭದಲ್ಲಿ ಈ ಥರ 3% 5% ಅಪ್ ಆಗುವಂಥ ಶೇರ್ಗಳನ್ನು ಹೇಳ್ತಾರೆ, ನಾವು ಪರ್ಚೇಸ್ ಮಾಡ್ತೀವಿ. ಆನಂತರ ಅವರು ಅಪ್ಪರ್ ಸರ್ಕ್ಯೂಟ್ ಶೇರ್ಸ್ ಅಂತ ಇರುತ್ತೆ, ಅಂದರೆ BSE NSE ಅವರು ಪರ್ ಡೇ ಲಿಮಿಟ್ ಮಾಡಿರ್ತಾರೆ ಕೆಲವು ಶೇರ್ಗಳಿಗೆ, ಇವತ್ತು 5% ಫ್ರೀಸ್ ಆಗೋದಂತ. ಆ ಥರ ಶೇರ್ಗಳನ್ನು ಪರ್ಚೇಸ್ ಮಾಡೋಕ್ಕಾಗತ್ತೆ ಅಂತ ಹೇಳ್ತಾರೆ. ನಿಜವಾಗಿ ನೋಡಿದರೆ ನಮಗೆ ನಮ್ಮ ಒರಿಜಿನಲ್ ಡಿಮ್ಯಾಟ್ ಅಕೌಂಟಲ್ಲಿ ಆ ಥರ ಅಪ್ಪರ್ ಸರ್ಕ್ಯೂಟ್ ಶೇರ್ಗಳನ್ನು ಪರ್ಚೇಸ್ ಮಾಡೋಕ್ಕಾಗಲ್ಲ. ಸೊ ಆವಾಗ ಅವರು ನಮ್ಮ ಇನ್ಸ್ಟಿಟ್ಯೂಷನ್ ಅಕೌಂಟ್ ಅಂತ ಇದೆ, ಅದನ್ನು ಓಪನ್ ಮಾಡಿದರೆ ಈ ಥರ ಅಪ್ಪರ್ ಸರ್ಕ್ಯೂಟ್ ಶೇರ್ಗಳನ್ನು ಬೈ ಮಾಡುವುದು ಅಂತ ಆಸೆ ತೋರಿಸ್ತಾರೆ. ಸೊ ಆಲ್ರೆಡಿ ಈ ಥರ ತುಂಬ ಜನ ಬೈ ಮಾಡಿದ್ದಾರೆ, ಇಷ್ಟಿಷ್ಟು ಪ್ರಾಫಿಟ್ ಗಳಿಸಿದ್ದಾರೆ ಅಂತ ಸ್ಕ್ರೀನ್ಶಾಟನ್ನು ಹಾಕ್ತಾರೆ. ಹಾಗೂ ಇನ್ವೆಸ್ಟ್ ಮಾಡಿದ ಅಮೌಂಟನ್ನು ಹ್ಯೂಜ್ ಅಮೌಂಟು, ಈಗ 10 ಲಕ್ಷ 15 ಲಕ್ಷ ಈ ಥರ ಸ್ಕ್ರೀನ್ಶಾಟನ್ನು ಹಾಕ್ತಾರೆ. ಸೊ ನಮಗೆ ನಂಬಿಕೆ ಬರುತ್ತೆ.
ನೀವು ನಂಬಿಸೋದಕ್ಕೆ ಏನೇನು ಬೇಕು ಎಲ್ಲ ರೀತಿಯಲ್ಲೂ ಕೂಡ ಮಾಡ್ಕೊಳ್ತಾರೆ. ನಿಮಗೆ ನಾಲೆಜ್ ಇದ್ದ ಕಾರಣಕ್ಕಾಗಿ, ನಿಮಗೊಂದಷ್ಟು ಇದ್ರ ಬಗ್ಗೆ ಗೊತ್ತಿದ್ದ ಕಾರಣಕ್ಕಾಗಿ ನೀವೆಲ್ಲವನ್ನು ಕೂಡ ನಂಬ್ತಾ ಹೋಗ್ತೀರಿ. ಫಸ್ಟ್ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ನೀವು?
ನಾವು ಪ್ರಾರಂಭದಲ್ಲಿ 2 ಲಕ್ಷ ಇನ್ವೆಸ್ಟ್ ಮಾಡಿದೆವು.
2 ಲಕ್ಷ ಮಾಡಿದ್ರೆ. ಮುಂದೆ ಏನಾಗ್ತಾ ಹೋಯ್ತು?
ಮುಂದೆ 2 ಲಕ್ಷ ಇರೋದು ಈ ಥರ 3% 5% ಪರ್ಚೇಸ್ ಮಾಡಿದ್ವಲ್ಲ, ಇದು ನಮ್ಮ ಒರಿಜಿನಲ್ ಡಿಮ್ಯಾಟ್ ಅಕೌಂಟಿಗೆ ಪರ್ಚೇಸ್ ಮಾಡಿರೋದು. ಸೊ ಪ್ರಾಫಿಟ್ ಬರ್ತಾಯಿತ್ತು ದಿನ ಈ ಥರ. ಆಮೇಲೆ ಅಪ್ಪರ್ ಸರ್ಕ್ಯೂಟ್ ಶೇರ್ ಬೈ ಮಾಡೋಕ್ಕೆ ಅವರು ಎಂಕರೇಜ್ ಮಾಡಿದರು. ಸೊ ನಮಗೆ ಅವರ ಮುಖಾಂತರ ಅದು ಇನ್ಸ್ಟಿಟ್ಯೂಷನಲ್ ಅಕೌಂಟ್ ಓಪನ್ ಮಾಡಬೇಕಾಯಿತು. ಸೊ ಅವರದ್ದು ಫೇಕ್ ಆ್ಯಪ್, ಅದು ಇವಾಗ ಗೊತ್ತಾಗಿರೋದು. ಆ ಥರ ಫೇಕ್ ಆ್ಯಪಲ್ಲಿ ಎಲ್ಲ ಡೀಟೇಲ್ ಕೊಡ್ತಾರೆ ಇನ್ಸ್ಟಿಟ್ಯೂಷನ್ ಅಕೌಂಟ್ ಓಪನ್ ಮಾಡೋಕ್ಕೆ. ಸೊ ಆಮೇಲೆ ನಾವು ಆ ಇನ್ಸ್ಟಿಟ್ಯೂಷನ್ ಅಕೌಂಟ್ಗೆ ದುಡ್ಡು ಕಟ್ಟಬೇಕು ಹಾಗೂ IPO ಎಲ್ಲ ಪರ್ಚೇಸ್ ಮಾಡುವುದು ಇನ್ಸ್ಟಿಟ್ಯೂಷನ್ ಅಕೌಂಟಲ್ಲಿ.
ಫಸ್ಟು ನಿಮ್ಮ ಡಿಮ್ಯಾಟ್ ಅಕೌಂಟಿಂದನೇ ನೀವು ಪರ್ಚೇಸ್ ಮಾಡಿದ್ದು ಶೇರ್ನ.
ಹೌದು ಹೌದು, ಒರಿಜಿನಲ್.
ಓಕೆ. ಆಮೇಲೆ ಅವ್ರದ್ದೊಂದು ಇನ್ಸ್ಟಿಟ್ಯೂಷನಲ್ ಅಕೌಂಟ್ ಅಂತ ಹೇಳ್ತಾರೆ ಅವರು.
ಹೌದು
ಓಕೆ, ನೀವು ಅದರಲ್ಲಿ ಪರ್ಚೇಸ್ ಮಾಡಬೇಕು ಅಂತ.
ಹೌದು. ಆ ನಂತರ ಈ ಅಪ್ಪರ್ ಸರ್ಕ್ಯೂಟ್ ಶೇರ್ಗಳನ್ನು ಇನ್ಸ್ಟಿಟ್ಯೂಷನ್ ಅಕೌಂಟಲ್ಲಿ ಪರ್ಚೇಸ್ ಮಾಡೋಕ್ಕಾಗತ್ತೆ ಅಂತ ಹೇಳ್ತಾರೆ.
ದೊಡ್ಡ ದೊಡ್ಡ ಅಮೌಂಟ್ ಅದು.
ಹೌದು, ನಂಬಿಕೆ ಬಂದ ಮೇಲೆ ಆ ಥರ ಹೇಳ್ತಾರೆ.
ಓಕೆ ಓಕೆ, ನಿಮ್ಗೆ ಹೆಂಗೆ ನಂಬಿಕೆ ಬಂತಿದೆಲ್ಲ?
ಅಂದರೆ ಸ್ಟಾರ್ಟಿಂಗು ಈಗ 3% 5% ಈ ಥರ ಅಪ್ ಆಗ್ತಾ ಇರುತ್ತೆ ಶೇರ್ಗಳು. ನಾವು ಇವಾಗ BSE NSE ವೆಬ್ಸೈಟಲ್ಲಿ ಚೆಕ್ ಮಾಡಿದರೂ ಸೇಮ್ ಅಮೌಂಟ್ ಇರುತ್ತೆ, ಸೇಮ್ ಅಮೌಂಟ್ ರಿಫ್ಲೆಕ್ಟ್ ಆಗಿರುತ್ತೆ. ಸೊ ಅದರಿಂದ ನಮಗೆ ನಂಬಿಕೆ ಬರುತ್ತೆ.
ಅಲ್ಲಿ ತೋರಿಸ್ತಾ ಇತ್ತಲ್ಲ, ಅದೇ ಸೇಮ್ ಇಲ್ಲೂ ನಿಮಗೆ ಶೋ ಆಗ್ತಾ ಇತ್ತು.
ಹೌದು, ಸೇಮ್ ಶೋ ಆಗುತ್ತೆ.
ಆ ಕಾರಣ ನಿಮ್ಮನ್ನ ನಂಬ್ತಾ ಹೋಗ್ತೀರಿ. ಅಂದ್ರೆ ನಿಮ್ಮ ನಂಬ್ಸೋಕೆ ಏನೇನು ಬೇಕು ಎಲ್ಲ ನೀಟಾಗಿ ಅವ್ರು ಪ್ಲಾನ್ ಮಾಡ್ಕೊಂಡಿರ್ತಾರೆ.
ಹೌದು, ಮುಖ್ಯವಾಗಿ ಈ ಗ್ರೂಪು ಇವಾಗ ಹೊರಗಡೆ ಜಿನ್ಯೂನ್ ಇರುವ HDFC ಇರ್ಬೋದು, ICICI ಇರ್ಬೋದು, ಇಲ್ಲ ಏಂಜಲ್ ಬ್ರೋಕಿಂಗ್, ಗ್ರೋ ಆ್ಯಪ್ ಈ ಥರ ಹೆಸರುಗಳನ್ನು ಇಟ್ಟಿರ್ತಾರೆ. ಹಾಗೂ ಸೇಮ್ ಲೋಗೋ ಬಳಸಿರ್ತಾರೆ. ಹಾಗೂ ಸೆಬಿ ರಿಜಿಸ್ಟ್ರೇಷನು, ಅವರ ಕಾರ್ಪೊರೇಟ್ ಆಫೀಸು ಎಲ್ಲ ನಾವು ಗೂಗಲಲ್ಲಿ ಚೆಕ್ ಮಾಡಿದರೂ ಯಾವುದೇ ಸಂಶಯ ಬರಲ್ಲ, ಸೇಮ್ ಇರುತ್ತೆ ಅಡ್ರೆಸ್. ಆನಂತರ ನಮಗೆ ನಂಬಿಕೆ ಬರುತ್ತೆ.
ಓಕೆ, ಜೆನ್ಯೂನ್ ಕಂಪನಿಗಳ ಲೋಗೋ, ಜೆನ್ಯೂನ್ ಕಂಪನಿಗಳ ಹೆಸರು, ಸೆಬಿ ರಿಜಿಸ್ಟ್ರೇಷನ್ನು ಎಲ್ಲ ತೋರಿಸಿರ್ತಾರೆ ನಿಮಗೆ.
ಸೆಬಿ ರಿಜಿಸ್ಟ್ರೇಷನ್ ಎಲ್ಲ ಸೇಮ್ ಇರುತ್ತೆ.
ನಿಮ್ಗೇನಾದರೂ ಫೋನ್ ಮಾಡೋದು, ನಿಮ್ಮ ಜೊತೆ ಮಾತಾಡೋದು, ವಿಡಿಯೋ ಕಾಲ್ ಮಾಡಿ ಮಾತಾಡೋದು ಆ ಥರ?
ಇಲ್ಲ, ಅವರು ಯಾವುದೇ ಕಾರಣಕ್ಕೆ ನಾರ್ಮಲ್ ಕಾಲ್ ಮಾಡಲ್ಲ. ಅವ್ರು ಏನಿದ್ರು ವಾಟ್ಸಪ್ ಮೆಸೇಜ್ ಮಾತ್ರ ಮಾಡ್ತಾರೆ. ಹಾಗೂ ನಾವೀಗ ಡೆಪಾಸಿಟ್ ಮಾಡೋಕ್ಕೆ ಅಮೌಂಟನ್ನು ಥರ್ಡ್ ಪಾರ್ಟಿ ಅಕೌಂಟ್ ಕೊಡ್ತಾರೆ. ಸೊ ಕಂಪನಿ ಹೆಸರಲ್ಲಿ ಯಾವುದೇ ಅಕೌಂಟ್ ಇರೋಲ್ಲ. ನಾವು ಏನಾದರೂ ಸ್ವಲ್ಪ ಡೌಟ್ ಬಂದು ಈ ಥರ ಕೇಳಿದರೆ, ಯಾಕೆ ಈ ಥರ ಅಂತ ಕೇಳಿದರೆ, ಇದು ದಿನಕ್ಕೆ ಲಕ್ಷಾಂತರ ಅಮೌಂಟು ಡೆಪಾಸಿಟ್ ಆಗುತ್ತೆ, ಸೊ ಟೆಕ್ನಿಕಲ್ ಪ್ರಾಬ್ಲಮ್ ಆಗಬಾರ್ದು ಅಂತ ನಾವು ನಿಮ್ಮ ಕನ್ವೀನಿಯನ್ಸ್ಗೋಸ್ಕರ ಬೇರೆ ಬೇರೆ ಅಕೌಂಟ್ ಕೊಡ್ತಾ ಇದ್ದೀವಿ, ಡೆಪಾಸಿಟ್ ಮಾಡಿ ಅಂತ ಹೇಳ್ತಾರೆ.
ಈ ಥರ್ಡ್ ಪಾರ್ಟಿ ಅಂದರೆ ಯಾರಾಗಿರ್ತಾರೆ ಅವರು?
ಥರ್ಡ್ ಪಾರ್ಟಿ ಅಂದರೆ ಇವನ್ ಯಾವುದೋ ಒಂದು ವೆಜಿಟೇಬಲ್ ಶಾಪ್ ಹೆಸರು ಇರುತ್ತೆ, ಇಲ್ಲೊಂದು ಕಿರಾಣಿ ಅಂಗಡಿ ಹೆಸರು ಇರುತ್ತೆ, ಬಟ್ ಕರೆಂಟ್ ಅಕೌಂಟ್ ಆಗಿರುತ್ತೆ ಅದು.
ಆ ಅಕೌಂಟಿಗೆ ಡೆಪಾಸಿಟ್ ಮಾಡೋದು.
ನಿಮ್ಮ ಪ್ರಕಾರ ಕಿರಾಣಿ ಅಂಗಡಿಯವರು ಅಥವಾ ಈ ವೆಜಿಟೇಬಲ್ ಶಾಪ್ನವರು ಬರ್ತಾರಲ್ಲ, ಅವ್ರಿಗೇನು ಲಾಭ ಅದರಿಂದ?
ಮೋಸ್ಟ್ಲಿ ಅವರ ಹೆಸರಲ್ಲಿ ಅವರಿಗೆ ಇದರ ಬಗ್ಗೆ ಯಾವುದೇ ಐಡಿಯಾ ಇರೋಲ್ಲ. ಅವರಿಗೆ 5,000ನೋ 10,000ನೋ GGB ಕೊಟ್ಟು ಅವರ ಆಧಾರ್ ಕಾರ್ಡು ಹಾಗೂ ಡೀಟೇಲ್ಸ್ ತಗೊಂಡು ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿರ್ತಾರೆ. ಹಾಗೂ ಇದರಲ್ಲಿ ಸಮ್ ಪರ್ಸೆಂಟೇಜ್ ಕಮಿಷನ್ ಕೊಟ್ಟಿರ್ತಾರೆ ಅಂತ ಕಾಣಿಸುತ್ತೆ ಮೋಸ್ಟ್ಲಿ.
ಓಕೆ, ನಾನು ಯಾವ ಕಾರಣಕ್ಕೆ ಇದನ್ನು ನಿಮ್ಮ ಸ್ಟ್ರೆಸ್ ಮಾಡಿ ಕೇಳಿದೆ ಅಂದರೆ, ದಯವಿಟ್ಟು ಇಂಥ ಮೋಸ ಜಾಲಕ್ಕೆ ಬಲಿ ಆಗ್ಲಿಕ್ಕೆ ಹೋಗಬೇಡಿ. ನಿಮ್ಮ ಯಾರೋ ಕಿರಾಣಿ ಅಂಗಡಿ ಇಟ್ಕೊಂಡಿದ್ರೆ, ನೀವು ಸಣ್ಣ ಪುಟ್ಟ ತರಕಾರಿ ಅಂಗಡಿ ಇಟ್ಕೊಂಡಿದ್ರೆ, ನಿಮ್ಮನ್ನ ಯಾರಾದರೂ ಬಂದು ನಿಮ್ಮನ್ನ ಒತ್ತಾಯಿಸೋಕೆ ಶುರು ಮಾಡ್ಕೊಂಡ್ರೆ, ನಿಮ್ಮ ಆಧಾರ್ ಕಾರ್ಡ್ ಕೊಡಿ, ಪ್ಯಾನ್ ಕಾರ್ಡ್ ಕೊಡಿ, ನಿಮ್ಮ ಹೆಸರಲ್ಲಿ ಒಂದು ಅಕೌಂಟ್ ಓಪನ್ ಮಾಡ್ತೀವಿ, ನಿಮ್ಮ ಅಕೌಂಟ್ಗೆ ಇಂತಿಷ್ಟು ಹಣ ಬಂದು ಬೀಳ್ತಿರುತ್ತೆ, ಅದ್ರಲ್ಲಿ 5% ಕಮಿಷನ್ ಕೊಡ್ತೀವಿ, 10% ಕಮಿಷನ್ ಕೊಡ್ತೀವಿ ಅಂದ್ರೆ ದಯವಿಟ್ಟು ಆ ಹಣದ ಆಸೆಗೆ ಬಲಿ ಆಗಬೇಡಿ. ಯಾಕಂದ್ರೆ ಮುಂದೊಂದು ದಿನ ಕಂಪ್ಲೇಂಟ್ ದಾಖಲಾಗಿ ಪೊಲೀಸರು ಬಂದರು ಅಂತಾದ್ರೆ ಅಥವಾ ತನಿಖೆ ಆರಂಭ ಆಯಿತು ಅಂತಾದ್ರೆ ಅವ್ರು ಯಾರು ಬಲಿ ಆಗೋದಿಲ್ಲ, ಬಲಿ ಆಗೋದು ನೀವು. ಯಾಕಂದ್ರೆ ನೀವು ಮಾತ್ರ ಅಲ್ಲಿ ಇರ್ತೀರಿ, ಎಕ್ಸಿಸ್ಟೆನ್ಸ್ ಇರೋದು ನಿಮ್ದು ಮಾತ್ರ. ಹೀಗಾಗಿ ಪೊಲೀಸರು ಹುಡ್ಕೊಂಡು ಬರೋದು ಕೂಡ ನಿಮ್ಮನ್ನೇ. ನನಗೆ ಬಹಳ ಡೌಟ್ ಇರೋದಂದ್ರೆ ಸರ್, ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಕಿರಾಣಿ ಅಂಗಡಿ ಇಟ್ಕೊಂಡಿದ್ದೀನಿ ಅಂತ ಇಟ್ಕೊಳ್ಳಿ. ಈಗ ನಾನೇ ಥರ್ಡ್ ಪಾರ್ಟಿ ಅವನು, ನನಗೆ ಈ ಮೋಸ ಮಾಡುವಂಥವ್ರು ಬಂದು ಅಪ್ರೋಚ್ ಮಾಡ್ತಾರೆ, ನನ್ನ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ತಗೊಂಡು ನನ್ನ ಅಕೌಂಟಲ್ಲಿ ಹೆಸರಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿಸ್ತಾರೆ. ನಂದು ಜಾಸ್ತಿ ಟ್ರಾನ್ಸಾಕ್ಷನ್ ಏನು ಇರೋದಿಲ್ಲ, ಇದ್ದಕ್ಕಿದ್ದ ಹಾಗೆ ಲಕ್ಷಾಂತರ ಕೋಟ್ಯಾಂತರ ಟ್ರಾನ್ಸಾಕ್ಷನ್ ನಡೀತಾ ಇದ್ರೂ ಕೂಡ ಬ್ಯಾಂಕ್ನವ್ರಿಗೆ ಡೌಟ್ ಬರಲ್ವಾ ಹೇಗೆ ಅಂತ?
ಇಲ್ಲ, ಇದರಲ್ಲಿ ಬಹುಶಃ ಬ್ಯಾಂಕ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತ ನನಗೆ ಬಲವಾದ ನಂಬಿಕೆ.
ಅನುಮಾನ ಇರಬಹುದು ಅಂತ.
ಹೌದು ಹೌದು. ಯಾಕಂದರೆ ಈ ಥರ ಅಕೌಂಟ್ಗಳು ಓಪನ್ ಆಗಿ ವಿದಿನ್ 3 to 5 ಡೇಸಲ್ಲಿ ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿರುತ್ತೆ. ಸೊ ಬ್ಯಾಂಕ್ ಅಧಿಕಾರಿಗಳಿಗೆ ಸಂಶಯ ಬರಲೇಬೇಕು. ಬಟ್ ಆ ಥರ ಯಾವುದೇ ರೀತಿ ಕಾಣಿಸೋಲ್ಲ.
ಓಕೆ ಓಕೆ ಈಗ ನಾರ್ಮಲ್ ಆಗಿ ನಮ್ಮ ಅಕೌಂಟ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಯಾವ್ದಾದ್ರು ದೊಡ್ಡ ಅಮೌಂಟ್ ಬಂತು ಅಂತಾದ್ರೆ ಸಹಜವಾದ ಡೌಟಿಂದ ಬ್ಯಾಂಕ್ನವರು ಫ್ರೀಸ್ ಮಾಡ್ಬೋದು ಅಥವಾ ನಮ್ಮನ್ನು ಕರಿಬೋದು, ಏನು ಅಮೌಂಟ್ ಬರ್ತಾ ಇದೆ, ಯಾವ ಮೂಲ, ಏನು ಎತ್ತ ಅಂತೇಳಿ ಡೌಟಲ್ಲಿ. ಅಂದ್ರೆ ಇಂಥ ಲಕ್ಷಾಂತರ ರೂಪಾಯಿ ಆಗ್ತಾ ಇದ್ರು ಬ್ಯಾಂಕ್ನವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಅಂದ್ರೆ ಇನ್ವಾಲ್ವ್ ಆಗಿರಬಹುದು ಅನ್ನೋದು ನಿಮ್ದೊಂದು ಸಣ್ಣ ಅನುಮಾನ, ನಿಮ್ಗೊಂದು ಸಂಶಯ ಇದೆ. ಓಕೆ, ಈಗ ಮುಂದೆ ನಿಮ್ಮ ವಿಚಾರದಲ್ಲಿ ಏನಾಯ್ತು? ಏನಾದರೂ ಝೂಮ್ ಕಾಲ್ ಬರೋದು, ನಿಮ್ಮ ಜೊತೆ ಮಾತಾಡೋದು ಅಂತ ನಡೀತಿತ್ತ?
ಇಲ್ಲ, ಯಾವುದೇ ಕಾಲ್ ಬಂದಿಲ್ಲ. ಈ ಥರ ನಡೀತಾ ಇತ್ತು ಈ ಥರ. ಆಮೇಲೆ ಅವರು IPO ಅನ್ನು ಪರ್ಚೇಸ್ ಮಾಡೋಕ್ಕೆ ಇದನ್ನು ಎಂಕರೇಜ್ ಮಾಡ್ತಾಯಿದ್ರು. ಈಗ ನಮಗೆ ನಾರ್ಮಲ್ ಮಾರ್ಕೆಟಲ್ಲಿ IPOಗಳು ಅಲೌಟ್ ಆಗೋದು ತುಂಬ ಕಮ್ಮಿ, 2% ರಿಂದ 3% ಜನರಿಗೆ ಅಷ್ಟೇ ಅಲೌಟ್ ಆಗುತ್ತೆ. ಇವರ ಇನ್ಸ್ಟಿಟ್ಯೂಷನಲ್ ಅಕೌಂಟಲ್ಲಿ 100% ಗ್ಯಾರಂಟಿ ಕೊಡ್ತಾರೆ IPO allot ಆಗುತ್ತೆ ಅಂತ.
ಈಗ ನಾರ್ಮಲ್ ಆಡಿಯನ್ಸ್ಗೆ IPO ಅಂದ್ರೆ ಏನೂ ಗೊತ್ತಾಗಲ್ಲ. IPO ಅಂದ್ರೆ
IPO ಅಂದರೆ ಈಗ ಯಾವುದೇ ಕಂಪನಿದು ಇನಿಷಿಯಲ್ ಪಬ್ಲಿಕ್ ಆಫರ್ ಅಂತ ಅಂತಾರೆ. ಆಮೇಲೆ ಸೆಕೆಂಡ್ರಿ ಮಾರ್ಕೆಟಲ್ಲಿ ಇವಾಗ ನಾವು ಶೇರ್ ಮಾರ್ಕೆಟಲ್ಲಿ ಶೇರ್ಗಳನ್ನು ಪರ್ಚೇಸ್ ಮಾಡೋದು ಹಾಗೂ ಮಾರಾಟ ಮಾಡೋದು. ಈ IPO initial public offer ಅಂತಾರೆ. ಸ್ಟಾರ್ಟಿಂಗು IPO ಬಂದ ಮೇಲೆ ಲಿಸ್ಟಿಂಗ್ ಆಗೋದು ಮಾರ್ಕೆಟಲ್ಲಿ.
ಮಾರ್ಕೆಟಲ್ಲಿ ಲಿಸ್ಟಿಂಗ್ ಆಗೋದು, ಹಾಂ, ಶೇರ್ ಲಿಸ್ಟಿಂಗ್ ಆಗೋದು. ಓಕೆ, ನಿಮ್ಗೆ IPOಗೆ ಹೇಳ್ತಾರೆ. ಹಾಂ, ಓಕೆ. ಆಗ ನೀವೆಷ್ಟು ಇನ್ವೆಸ್ಟ್ ಮಾಡೋಕೆ ಶುರು ಮಾಡ್ತೀರಾ ಆಮೇಲೆ?
ಈಗ IPOಕ್ಕೆ ಅವರು ಮಿನಿಮಮ್ ಅಂದರೂ 5 ಲಕ್ಷ 10 ಲಕ್ಷ ಹಾಕಿ ಅಂತ ಹೇಳ್ತಾರೆ. ನಮ್ಮಲ್ಲಿ ಅಷ್ಟು ದುಡ್ಡಿರೋಲ್ಲ. ನಾವು 1 ಲಕ್ಷನ 2 ಲಕ್ಷನ ಹಾಕಿರ್ತೀವಿ ಅಂದ್ಕೊಳ್ಳಿ ಅಕೌಂಟಲ್ಲಿ. IPOಗೆ ಅಪ್ಲೈ ಮಾಡೋಕ್ಕೆ ಅವರು ಅಲೌ ಮಾಡ್ತಾರೆ.
ಆಮೇಲೆ ಅವರು ಹ್ಯೂಜ್ ಕ್ವಾಂಟಿಟಿ ಅಲಾಟ್ ಮಾಡಿದಂತ ತೋರಿಸ್ತಾರೆ ಅವರ ಫೇಕ್ ಆ್ಯಪಲ್ಲಿ. 20,000, 25,000 ಈ ಥರ ಅಲಾಟ್ ಆಗಿದೆ, ಬಾಕಿ ಉಳಿದ ಅಮೌಂಟನ್ನು ವಿದಿನ್ 3 ಡೇಸಲ್ಲಿ 5 ಡೇಸಲ್ಲಿ ಕಟ್ಟಿ ಅಂತ ಹೇಳ್ತಾರೆ. ಸೊ ನಾವು ಹೇಗೋ IPO allot ಆಗಿದೆ, ಈಗ ಮುಖ್ಯವಾಗಿ ಒಳ್ಳೊಳ್ಳೆ ಕಂಪನಿ ಶೇರ್ಗಳೇ ಇರ್ತವೆ ಅದು IPOದಲ್ಲಿ, ಜಾಸ್ತಿ ಪ್ರಾಫಿಟು ಬರುತ್ತೆ. ಸೊ ಇದರಿಂದಾಗಿ ನಾವು ಅಲ್ಲಿ ಇಲ್ಲಿ ಹಣ ಹೊಂದಿಕೊಂಡು, ಇಲ್ಲ ಕೆಲವರು ಲೋನ್ ಮಾಡಿಕೊಂಡು ಅಮೌಂಟು ಕಟ್ತಾರೆ.
ಅಲ್ಲಿವರೆಗೂ ನಿಮಗೆ ಸಣ್ಣ ಡೌಟು ಬಂದಿರಲ್ಲ,
ಇಲ್ಲ, ಬರೋಲ್ಲ. ಯಾಕಂದರೆ ಎಲ್ಲವೂ ಒರಿಜಿನಲ್ ಥರನೇ ಇರುತ್ತೆ, ಯಾರಿಗೂ ಚಿಕ್ಕ ಎಳೆಯ ಸಂಶಯನೂ ಕೂಡ ಬರೋಲ್ಲ.
ನಿಮ್ಮ ಪ್ರಾಫಿಟು ತೋರಿಸ್ತಾ ಇರುತ್ತೆ.
ಹೌದು.
ನೀವು ಆ ಟೈಮಲ್ಲಿ ವಿಡ್ರಾ ಮಾಡೋ ಪ್ರಯತ್ನ ಪಡಲ್ಲ?
ಇಲ್ಲ, ಕೆಲವರಿಗೆ ಸಣ್ಣ ಅಮೌಂಟು ವಿಡ್ರಾ ಮಾಡೋಕ್ಕೆ ಬಿಡ್ತಾರೆ. ಕೆಲವರು ಡೌಟಲ್ಲಿ ಇದು ಜಿನಿನಾ ಫೇಕ್ ಅಂತ ಡೌಟಲ್ಲಿ 5,000 10,000 ಆ ಥರ ವಿಡ್ರಾ ಮಾಡೋಕೆ ಹೋದಾಗ ಕೆಲವರಿಗೆ ವಿಡ್ರಾ ಮಾಡೋಕ್ಕೂ ಬಿಟ್ಟಿದ್ದಾರೆ.
1 ಲಕ್ಷದವರೆಗೆ.
ಹೌದು, ಕೆಲವರಿಗೆ 1 ಲಕ್ಷವೂ ವಿಡ್ರಾ ಆಗಿದೆ. ಅಂದರೆ ಅಲ್ಲಿ ಆಲ್ಮೋಸ್ಟ್ 15ರಿಂದ 20 ಲಕ್ಷ ಅಮೌಂಟು ನಾವು ಡೆಪಾಸಿಟ್ ಮಾಡಿದರೆ 1 ಲಕ್ಷವರೆಗೂ ವಿಡ್ರಾ ಮಾಡೋಕ್ಕೆ ಬಿಟ್ಟಿದ್ದಾರೆ. ಯಾಕಂದರೆ ಅವರು ನಂಬಿಕೆ ಗಳಿಸೋಕೆ ಬೇಕಾಗಿ.
ಓಕೆ, ನಾನು ಜನಕ್ಕೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಮತ್ತೊಮ್ಮೆ ನಾನು ನೀವು ಹೇಳಿದ್ದನ್ನೇ ರಿಪೀಟ್ ಮಾಡ್ತೀನಿ. ಅವರು ಹೇಳ್ತಿರೋದೇನಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ ಈಗ ಫೇಸ್ಬುಕ್ಕಲ್ಲಿ ನಿಮ್ಗೆ ಯಾವುದೋ ಒಂದು ಲಿಂಕ್ ಶೋ ಆಗುತ್ತೆ, ನೀವು ಇಲ್ಲಿ ಶೇರ್ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಪ್ರಾಫಿಟ್ ಅಂತ ಹೇಳಿ. ಶೇರ್ ಬಗ್ಗೆ ನಿಮ್ಗೆ ಏನಾದರೂ ಐಡಿಯಾ ಇತ್ತು ಅಂದ್ರೆ ನೀವೇನು ಮಾಡ್ತೀರಿ, ಆ ಲಿಂಕನ್ನು ಕ್ಲಿಕ್ ಮಾಡ್ತೀರಿ. ಲಿಂಕನ್ನು ಕ್ಲಿಕ್ ಮಾಡ್ತಿದ್ದ ಹಾಗೆ ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ಶೇರನ್ನು ಪರ್ಚೇಸ್ ಮಾಡೋದಕ್ಕೆ ಹೇಳ್ತಾರೆ. ನೀವು ಶೇರನ್ನು ಪರ್ಚೇಸ್ ಮಾಡ್ತೀರಿ. ನಿಮಗೆ ಮಾರ್ಕೆಟಲ್ಲಿ ಏನೇನೆಲ್ಲ ಶೋ ಆಗ್ತಿರುತ್ತೆ ಶೇರ್ಗೆ ಸಂಬಂಧಪಟ್ಟಾಗ, ಇಂತಿಷ್ಟು ಪ್ರಾಫಿಟ್ ಇದೆ ಇಂದ ಈ ಕಂಪ್ನಿದು ಅಂತ ಹೇಳಿ ನಿಮ್ಗಲ್ಲೂ ಕೂಡ ಅದೇ ಶೋ ಆಗ್ತಿರುತ್ತೆ. ಅದಾದ ಬಳಿಕ ಅವ್ರದ್ದೊಂದು ಇನ್ಸ್ಟಿಟ್ಯೂಷನಲ್ ಅಕೌಂಟ್ ಇದೆ, ಅಲ್ಲಿ ಶೇರ್ ಪರ್ಚೇಸ್ ಮಾಡಿ ಅಂತ ಹೇಳ್ತಾರೆ. ನಿಮ್ಗೆ ಅಷ್ಟೊತ್ತಿಗಾಗಲೇ ನಂಬಿಕೆ ಬಂದಿರುತ್ತೆ, ಯಾಕಂದ್ರೆ ಎಲ್ಲವೂ ಕೂಡ ಜೆನ್ಯೂನ್ ಅನ್ನುವ ರೀತಿಯಲ್ಲಿ ಅವ್ರು ತೋರಿಸ್ತಿರ್ತಾರೆ. ಹೀಗಾಗಿ ನೀವು ಅಲ್ಲೂ ಕೂಡ ಶೇರನ್ನು ಪರ್ಚೇಸ್ ಮಾಡ್ತೀರಿ. ಅದಾದ ಬಳಿಕ IPO purchase ಮಾಡೋಕೆ ಹೇಳ್ತಾರೆ, ಅಲ್ಲೂ ಕೂಡ ನಿಮಗೆ ಡೌಟ್ ಬರೋದಿಲ್ಲ. ಅಲ್ಲಿ ಸ್ವಲ್ಪ ಜಾಸ್ತಿ ಅಮೌಂಟ್ ಅನ್ನು ಹೂಡಿಕೆ ಮಾಡ್ತೀರಿ. ಒಂದಷ್ಟು ಮಂದಿ ಹತ್ರ ದುಡ್ಡಿರುತ್ತೆ, ಒಂದಷ್ಟು ಮಂದಿ ಹತ್ರ ದುಡ್ಡು ಇರೋದಿಲ್ಲ. ಅಷ್ಟೊತ್ತಿಗಾಗಲೇ ನಂಬಿಕೆ ಬರ್ತಿರುತ್ತೆ, ಮತ್ತೊಂದು ಕಡೆಯಿಂದ ವಿಪರೀತ ಪ್ರಾಫಿಟ್ ತೋರಿಸ್ತಾ ಇರುತ್ತೆ, ಇನ್ನಷ್ಟು ಲಾಭ ಮಾಡೋಣ ಎನ್ನುವಂತ ಒಂದು ಬಯಕೆ ನಿಮ್ಮಲ್ಲಿ ಶುರು ಆಗೋದಕ್ಕೆ ಆರಂಭ ಆಗುತ್ತೆ. ಆಗ ಚಿನ್ನವನ್ನ ಅಡ ಇಟ್ಟು, ಯಾರ ಹತ್ರನಾದ್ರೂ ಸಾಲವನ್ನ ಮಾಡಿಯೋ, ಬ್ಯಾಂಕ್ನಲ್ಲಿ ಲೋನ್ ಮಾಡಿಯೋ ಮುಂದೊಂದು ದಿನ ಒಳ್ಳೆ ಪ್ರಾಫಿಟ್ ಬರುತ್ತೆ ಎನ್ನುವ ಕಾರಣಕ್ಕಾಗಿ ಅದೆಲ್ಲವನ್ನೂ ಕೂಡ ತಂದಲ್ಲಿ ನೀವು ಹೂಡಿಕೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀರಿ. ಆಗ ನಿಮ್ಮ ಇನ್ವೆಸ್ಟ್ಮೆಂಟ್ ಎಲ್ಲಿವರೆಗೆ ಹೋಗಿರುತ್ತೆ ಅಂದ್ರೆ ನಿಮಗೆ ಗೊತ್ತಿಲ್ಲದ ಹಾಗೆ ಆರಂಭದಲ್ಲಿ 2 ಲಕ್ಷದಲ್ಲಿ ಶುರು ಮಾಡ್ಕೊಂಡಿದ್ದವರು 5, 10, 15, 20, 25, 30ರವರೆಗೂ ಕೂಡ ತಲುಪಿರ್ತೀರಿ. ಮುಂದೇನಾಗುತ್ತೆ ಸರ್?
ಈ ಥರ IPO listing ದಿನ ನಾವು ನೋಡ್ತೀವಿ, ಒರಿಜಿನಲ್ ಮಾರ್ಕೆಟಲ್ಲಿ ಯಾವ ರೇಟಿಗೆ ಲಿಸ್ಟಿಂಗ್ ಆಗಿದೆ, ನಮ್ಮ ಆ್ಯಪಲ್ಲೂ ಅದೇ ರೇಟನ್ನು ತೋರಿಸ್ತಾ ಇರುತ್ತೆ. ಸೊ ಡೇ ಬೈ ಡೇ ಅದು ಇನ್ಕ್ರೀಸ್ ಆಗ್ತಾ ಇರುತ್ತೆ. ಆಮೇಲೆ ನಾವು ಅದನ್ನು ವಿಡ್ರಾ ಮಾಡೋಕ್ಕೆ ಹೇಳಿದರೆ ಕೇಳಿದಾಗ ಅವರು ಇವಾಗ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಇಲ್ಲ ಇನ್ನೂ ಪ್ರಾಫಿಟ್ ಬರುತ್ತೆ, ಇನ್ನೊಂದು ವಾರ ವೆಯ್ಟ್ ಮಾಡಿ, ಈ ಥರ ಸಾಬೂಬು ಹೇಳ್ತಾರೆ. ಆಮೇಲೆ ನಾವು ಇಲ್ಲ ನಮಗೆ ತುಂಬ ತುರ್ತು ಅವಶ್ಯಕತೆ ಇದೆ, ವಿಡ್ರಾ ಮಾಡಲೇಬೇಕಂತ ಹೇಳಿದಾಗ ಅವರು 30% ಟ್ಯಾಕ್ಸ್ ಕಟ್ಟಬೇಕಂತ ಹೇಳ್ತಾರೆ.
30% ಟ್ಯಾಕ್ಸು.
ಹೌದು, ಪ್ರಾಫಿಟ್ಗೆ 30% ಟ್ಯಾಕ್ಸ್ ಕಟ್ಟಬೇಕಂತ ಹೇಳ್ತಾರೆ.
ಎಲ್ಲಿ ಕಟ್ಟೋದು ಟ್ಯಾಕ್ಸು?
ಕೆಲವರು ಆ ಟೈಮಲ್ಲಿ ಕೇಳ್ತಾರೆ, ನಾವು ಟ್ಯಾಕ್ಸ್ ಕಟ್ಟೋದು ಮಾರ್ಚ್ ತಿಂಗಳಲ್ಲಿ IT file ಮಾಡೋದು, ನಿಮಗೆ ಯಾಕೆ ಕಟ್ಟಬೇಕಂತ ಕೇಳಿದರೆ, ಇಲ್ಲ ನೀವು ಇನ್ಸ್ಟಿಟ್ಯೂಷನಲ್ ಅಕೌಂಟ್ ಮುಖಾಂತರ ಪರ್ಚೇಸ್ ಮಾಡಿದ ಕಾರಣ ನೀವು ಟ್ಯಾಕ್ಸ್ ನಮ್ಮ ಸಂಸ್ಥೆಗೆ ಕಟ್ಟಬೇಕು, ನಾವೇ ಅದನ್ನು ಜಮಾ ಮಾಡ್ತೀವಿ ಅಂತ ತಿಳಿಸ್ತಾರೆ.
30% ಟ್ಯಾಕ್ಸ್ ಕಟ್ಟಬೇಕು ಅಂತ. ಫಾರ್ ಎಕ್ಸಾಂಪಲ್ ಈಗ 1 ಕೋಟಿ ಪ್ರಾಫಿಟ್ ಬಂದಿದೆ ಅಂದರೆ ನಿಮಗೆ 30 ಲಕ್ಷ ರೂಪಾಯಿ ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳ್ತಾರೆ. ಓಕೆ, ಟ್ಯಾಕ್ಸ್ ಕಟ್ಟಿಲ್ಲ ಅಂತಂದರೆ, ಕಟ್ಟಲ್ಲ ಅಂತಂದರೆ?
ನಮಗೆ ನಮ್ಮ ಒರಿಜಿನಲ್ ದುಡ್ಡನ್ನು ಡ್ರಾ ಮಾಡೋಕ್ಕೆ ಆಗಲ್ಲ,
ಓಕೆ, ಈಗ ನೀವು ಫಾರ್ ಎಕ್ಸಾಂಪಲ್ ಈಗ ಒಂದು 30 ಲಕ್ಷದವರೆಗೆ ಇನ್ವೆಸ್ಟ್ ಮಾಡಿರ್ತೀರಿ ಅಂತ ಇಟ್ಕೊಳ್ಳಿ. ಅಲ್ಲಿ ನಿಮಗೆ ಪ್ರಾಫಿಟ್ ಒಂದು 60 ಲಕ್ಷದವರೆಗೆ ತೋರಿಸ್ತಾ ಇರುತ್ತೆ. ನಿಮ್ಗೆ ಅವ್ರು ಹೇಳ್ತಾರೆ ನೀವು ಅದನ್ನು ವಿಡ್ರಾ ಮಾಡಬೇಕು ಅಂತಂದ್ರೆ ಟ್ಯಾಕ್ಸ್ ಕಟ್ಟಬೇಕು ಅಂತ. ನೀವು ಟ್ಯಾಕ್ಸ್ ಕಟ್ಟಲ್ಲ ಅಂತ ಹಠ ಮಾಡಿದ್ರೆ ನಿಮ್ಗೆ ಯಾವ ಅಮೌಂಟು ಬರಲ್ಲ ಅಂತ. ನೀವು ಇನ್ವೆಸ್ಟ್ ಮಾಡಿದ ಅಮೌಂಟು ಬರಲ್ಲ, ನೀವು ಪ್ರಾಫಿಟ್ ಅಂತ ಏನು ತೋರಿಸ್ತಾರೆ ಅದು ಬರಲ್ಲ ಅಂತ ಅವ್ರು ಹೇಳ್ತಾರೆ ನಿಮಗೆ.
ಅದು ಬರಲ್ಲ. ಹಾಗೂ ನಮ್ಮನ್ನು ಗ್ರೂಪಿಂದ ಎಕ್ಸಿಟ್ ಮಾಡ್ತಾರೆ, ರಿಮೂವ್ ಮಾಡ್ತಾರೆ.
ತೆಗೆದು ಬಿಡ್ತಾರೆ ಗ್ರೂಪಿಂದ. ಓಕೆ, ಗ್ರೂಪಿಂದ ತೆಗೆದ್ರೆ ನಿಮ್ಗೆ ಅವ್ರ ಕಾಂಟ್ಯಾಕ್ಟೇ ಸಿಗಲ್ವಾ ಹೇಗೆ?
ಯಾವುದೇ ಕಾಂಟ್ಯಾಕ್ಟ್ ಸಿಗೋಲ್ಲ, ಮುಗೀತು, ಚಾಪ್ಟರ್ ಕ್ಲೋಸ್.
ಅಲ್ಲಿ ಮುಗೀತು, ಮೋಸ ಹೋದ್ರಿ ಅಂತ. ನೀವು 30 ಲಕ್ಷ ಹಾಕಿದ್ರೆ 30 ಲಕ್ಷ ಡಮಾರು, 50 ಲಕ್ಷ ಹಾಕಿದ್ರೆ 50 ಲಕ್ಷ ಡಮಾರು. ನಿಮ್ಗೆ ಯಾವಾಗ ಅನುಮಾನ ಬಂತು?
ಸೊ ಈ ಥರ ಟ್ಯಾಕ್ಸ್ ಕಟ್ಟೋಕೆ ಹೇಳಿದಾಗ ಅನುಮಾನ ಬಂತು. ಸೊ ಈ ಥರ ಯಾವುದು ಇಲ್ಲಲ್ಲ, ನಾವು IT file ಮಾಡೋದು ಮಾರ್ಚ್ ತಿಂಗಳಲ್ಲಿ, ಈ ಥರ ಡೌಟಲ್ಲಿ ಪುನಃ ಪುನಃ ಪ್ರೆಷರ್ ಮಾಡಿದಾಗ ನಮ್ಮನ್ನು ಗ್ರೂಪಿಂದ ರಿಮೂವ್ ಮಾಡಿ ಹಾಕಿದರು.
ಓ, ನಿಮ್ಮನ್ನು ರಿಮೂವ್ ಮಾಡಿಬಿಟ್ರಾ? ಓಕೆ, ಅಲ್ಲಿವರೆಗೂ ನಿಮ್ಗೆ ಸಣ್ಣ ಡೌಟು ಬಂದಿಲ್ಲ.
ಇಲ್ಲ, ಬಂದಿಲ್ಲ.
ನಿಮ್ಗೆ ಯಾವಾಗ ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ತಾರೆ ಆಗ ಡೌಟ್ ಬಂತು. ಡೌಟ್ ಬಂದು ನೀವು ಪ್ರಶ್ನೆ ಮಾಡ್ತಿದ್ದಂಗೆ ಗ್ರೂಪಿಂದ ರಿಮೂವ್ ಮಾಡಿಬಿಟ್ರು. ಆಮೇಲೆ ನೀವು ಅವ್ರನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ?
ಇಲ್ಲ, ಆಮೇಲೆ ಅವರ ಆ್ಯಪನ್ನು ಡಿಲೀಟ್ ಆಗಿರುತ್ತೆ, ಹಾಗೂ ಅವರ ವೆಬ್ಸೈಟ್ ಇರುತ್ತೆ, ವೆಬ್ಸೈಟನ್ನು ಡಿಲೀಟ್ ಮಾಡಿರ್ತಾರೆ. ಅವ್ರನ್ನ ಯಾವುದೇ ರೀತಿ ನಾವು ಪತ್ತೆ ಹಚ್ಚೋಕ್ಕೆ ಸಾಧ್ಯ ಆಗೋಲ್ಲ. ಆ ನಂತರ ನಾವು ಸೈಬರ್ ಪೊಲೀಸ್ಗೆ ಕಂಪ್ಲೇಂಟ್ ಮಾಡಿದ್ವಿ.
ಹೋಯ್ತು ನಿಮ್ಮ ಅಮೌಂಟು. ಎಷ್ಟು ಕಳ್ಕೊಂಡ್ರಿ ಸರ್?
ನಮ್ಮದು ಒಟ್ಟು 23 ಲಕ್ಷ ಹೋಯ್ತು.
ಹೋಯ್ತು ನಿಮಗೆ. ಆಮೇಲೆ ಸೈಬರ್ ಪೊಲೀಸ್ ಹತ್ರ ಹೋಗ್ತೀರಿ, ಅದು ಹೇಗೆ, ಆ ಪ್ರೋಸೆಸ್ ಹೇಗೆ?
ನಾವು ಮುಖ್ಯವಾಗಿ 1930ಗೆ ಕಾಲ್ ಮಾಡಬೇಕು. ಇದು all over India help line. 1930 ಕಾಲ್ ಮಾಡಿದರೆ ಅವರು ಆನ್ಲೈನಲ್ಲಿ ಅಕ್ನಾಲಜ್ಮೆಂಟು ಕೊಡ್ತಾರೆ, ಡೀಟೇಲ್ ಕೇಳ್ತಾರೆ. ಹಾಗೂ ಸಮೀಪದ ಸೈಬರ್ ಕ್ರೈಮಿಗೆ ನಾವು ಫಿಸಿಕಲ್ ಆಗಿ ಹೋಗಿ FIR ಮಾಡಿಸ್ಬೇಕು.
FIR ಮಾಡಿಸ್ಬೇಕು. ಓಕೆ, ಏನಾದರೂ ಪ್ರಯೋಜನ ಆಗುತ್ತಾ FIR ಮಾಡಿಸೋದ್ರಿಂದ?
ಕೆಲವು ಸಲ ಆಗುತ್ತೆ, ಯಾಕಂದರೆ ಇತ್ತೀಚೆಗೆ ಈ ಥರ ಸೈಬರ್ ಕ್ರೈಮ್ಗಳು ಸಿಕ್ಕಾಪಟ್ಟೆ ನಡೆಯುವ ಕಾರಣ ಅವರಿಗೂ ವರ್ಕ್ ಪ್ರೆಷರ್ ತುಂಬ ಜಾಸ್ತಿ ಇರುತ್ತೆ. ಪ್ರತಿಯೊಂದು ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನಲ್ಲೂ ದಿವಸಕ್ಕೆ 15ರಿಂದ 20 ಕೇಸುಗಳು ರಿಜಿಸ್ಟರ್ ಆಗುತ್ತೆ. ಕೆಲವರಿಗೆ ಅಲ್ಪ ಸ್ವಲ್ಪ ಅಮೌಂಟು ರಿಕವರಿ ಆಗಿದೆ.
ಓಕೆ, ನಿಮಗೆ ಪೊಲೀಸರ ರೆಸ್ಪಾನ್ಸ್ ಹೇಗಿರುತ್ತೆ ಸರ್ ಆ ಸಂದರ್ಭದಲ್ಲಿ?
ಅವರು ಹೇಳಿಕೊಳ್ಳುವಂತ ಇಲ್ಲ, ಯಾಕಂದರೆ ಅವರ ವರ್ಕ್ ಪ್ರೆಷರ್ ಆ ಥರ ಇರ್ಬೋದು. ಈ ಥರ ಲಕ್ಷಾಂತರ ಕೇಸ್ಗಳು ಬಂದಾಗ ಅವರು ಕೆಲವರು ಸಣ್ಣ ಸಣ್ಣ ಅಮೌಂಟಿಗೆಲ್ಲ ಅಷ್ಟೊಂದು ಕೇರ್ ತಗೊಳ್ಳಲ್ಲ. ಈಗ 20 ಲಕ್ಷ, 50 ಲಕ್ಷ, ಕೆಲವರು ಕೋಟಿಗಳ ಗಟ್ಟಲೆ ಕಳ್ಕೊಂಡವರು ಇದ್ದಾರೆ. ಆ ಥರದಕ್ಕೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ತಾರೆ. ಮುಖ್ಯವಾಗಿ ಇದು ಆನ್ಲೈನ್ ಆದ ಕಾರಣ ಅವರಿಗೆ ಯಾವುದೇ ಪ್ರೂಫ್ ಇರೋಲ್ಲ, ಯಾವುದೇ ಕ್ಲೂ ಸಿಗೋಲ್ಲ ಪೊಲೀಸರಿಗೆ.
ಈಗ ನಾನು ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಮಾತು ಕೇಳ್ತಾ ಇದ್ದೀನಿ. ಅದು ಪೊಲೀಸರ ಜವಾಬ್ದಾರಿ. ಏನೇ ಆದರೂ ಅವ್ರ ಮ್ಯಾನ್ ಪವರ್ ಕಡಿಮೆ ಇದೆಯೋ ಏನೋ ಅದು ನಮ್ಮ ಸಂಬಂಧ ಇಲ್ಲ, ಅವ್ರಿಗೆ ಸಂಬಂಧಪಟ್ಟ ವಿಚಾರ. ಪ್ರತಿಯೊಬ್ಬರಿಗೂ ರೆಸ್ಪಾಂಡ್ ಮಾಡಲೇಬೇಕು ಏನೇ ಕ್ರೈಮ್ ಆದಾಗಲೂ ಕೂಡ. ನೀವು ಹೋದಾಗ ನಿಮ್ಮೇನಾದ್ರೂ ಮಾತಿಂದ ಚುಚ್ಚೋದು, ಅಂದರೆ ಒಂಥರ ನಿಮ್ಮನ್ನು ಚುಚ್ಚುವಂತ ಮಾತಾಡೋದು, ಅಥವಾ ನೀವು ಹಂಗೆ ಕಳ್ಕೊಂಡ್ರಿ ಹಿಂಗೆ ಕಳ್ಕೊಂಡ್ರಿ, ನೀವು ದಡ್ರು, ನಿಮ್ಗೆ ಆಸೆ ಅತಿ ಆಸೆ, ಆ ಥರ ಮಾತುಗಳೆಲ್ಲ ಬರ್ತಾವ ನೀವು ಕೇಳ್ಪಟ್ಟಂಗೆ?
ಹೌದು, ಕೆಲವು ಕಡೆ ಆ ಥರ ಇನ್ಸಿಡೆಂಟು ಆಗಿದೆ. ಯಾಕಂದರೆ ನೀವು ಇಷ್ಟೊಂದು ಎಜುಕೇಟೆಡ್ ಆಗಿ ಯಾಕೆ ಈ ಥರ ಕಳ್ಕೊಂಡ್ರಿ, ಯಾಕೆ ದುರಾಸೆ ಪಡ್ಕೊಂಡ್ರಿ ಅಂತ ಕೇಳ್ತಾರೆ. ನಿಜವಾಗಿ ನೋಡಿದರೆ ಅದು ದುರಾಸೆ ಅಲ್ಲ, ಯಾಕಂದರೆ ಆ ಟೈಮಲ್ಲಿ ಒಂಥರ ಹಿಪ್ನಾಟಿಸಮ್ ಮಾಡೋ ಥರ ಇರುತ್ತೆ.
ಸರ್, ಈಗ ಮತ್ತೊಂದು ನನಗೆ ಅನ್ಸೋದೇನಪ್ಪ ಅಂದ್ರೆ, ಈಗ ಫೇಸ್ಬುಕ್ನಲ್ಲಿ ಆ ರೀತಿ ಆ ಫೇಕ್ ಆ್ಯಪ್ಗಳನ್ನು ಅಥವಾ ಫೇಕ್ ಲಿಂಕ್ಗಳನ್ನು ಪ್ರಮೋಟ್ ಮಾಡೋದಕ್ಕೆ ಹೇಗೆ ಅವಕಾಶ ಮಾಡಿಕೊಟ್ರು ಅಂತ ಒಂದು. ಮತ್ತೊಂದು, ಥರ್ಡ್ ಪಾರ್ಟಿ ಅಂತ ಹೇಳಿ ದುಡ್ಡು ಹಾಕಿದಾಗ ಅಲ್ಲಿ ಬ್ಯಾಂಕ್ನವರು ಕೂಡ ಅದನ್ನು ಪ್ರಶ್ನೆ ಮಾಡೋದಿಲ್ಲ. ಈ ಕಾರಣಕ್ಕಾಗಿ ಅನಿಸ್ತಾ ಇರೋದು ನನಗೆ ಇಡೀ ಸಿಸ್ಟಮ್ಮೇ ಇದರಲ್ಲಿ ಇನ್ವಾಲ್ವ್ ಆಗಿರುತ್ತೆ ಅಂತ, ಆ ಇಡೀ ಸಿಸ್ಟಮ್ನೇ ಇದ್ರಲ್ಲಿ ಸೇರಿಸ್ಕೊಂಡು ಸ್ಕ್ಯಾಮ್ ಮಾಡ್ತಾರೆ ಅಂತ.
ಹೌದು, ಬಹುಶಃ ಇದು ತುಂಬ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ನಾವು ಇದನ್ನು ಯೋಚನೆ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಇದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ನಡೀತಾ ಇದೆ. ಈಗ ಭಾರತದಲ್ಲಿ ಎಲ್ಲ ರಾಜ್ಯಗಳಲ್ಲೂ ನಡೀತಾ ಇದೆ ಈ ಸ್ಕ್ಯಾಮ್ಗಳು. ಇದರಲ್ಲಿ ಜನಸಾಮಾನ್ಯರು ಮಾತ್ರ ಅಲ್ಲ, ಈಗ ನಿವೃತ್ತ ನ್ಯಾಯಾಧೀಶರು, ನಿವೃತ್ತ ಪೊಲೀಸ್ ಅಧಿಕಾರಿಗಳು, ಡಾಕ್ಟರ್ಗಳು, ನ್ಯಾಯಾಧೀಶರು, ಇವರು ಯಾರನ್ನೂ ಬಿಟ್ಟಿಲ್ಲ.
ನಾನು ಕೇಳ್ತಿರೋದು ಯಾಕೆ ಅಂದ್ರೆ, ಈಗ ಫೇಸ್ಬುಕ್ನಲ್ಲಿ ನಮಗೊಂದು ಆಪ್ಷನ್ ಇರುತ್ತೆ, ಯಾವುದಾದ್ರೂ ಫೇಕ್ ಅಂತ ಅನಿಸ್ದಾಗ ಅಥವಾ ಅದು ಜೆನ್ಯೂನ್ ಇಲ್ಲ ಅನಿಸ್ದಾಗ ನಮಗೆ ರಿಪೋರ್ಟ್ ಮಾಡೋ ಅವಕಾಶ ಇರುತ್ತೆ. ಆಗ ಫೇಸ್ಬುಕ್ನವ್ರು ಏನು ಮಾಡಬೇಕು, ಆ ಆ್ಯಪ್ಗಳನ್ನು ಕಿತ್ತು ಒಗಿಬೇಕು ಅಥವಾ ಆ ಲಿಂಕ್ಗಳನ್ನು ಕಿತ್ತು ಒಗಿಬೇಕು. ಬಟ್ ನೀವು ಆಗ ಮಾತಾಡುವಾಗ ಹೇಳ್ತಾ ಇದ್ರೆ ಈಗಲೂ ಕೂಡ ನಿಮ್ಗೆ ಆ ಲಿಂಕ್ ಸಿಗುತ್ತೆ ಅಂತ. ಅಷ್ಟು ಜನ ರಿಪೋರ್ಟ್ ಮಾಡಿದಾಗ್ಲೂ ಕೂಡ, ಅಷ್ಟು ಜನ ಇದು ಮೋಸದ ಆ್ಯಪ್ ಅಂತ ಹೇಳಿದಾಗ್ಲೂ ಕೂಡ ಅವ್ರು ತೆಗಿಲಿಲ್ಲ ಅಂದಾಗ ನಮಗೆ ಆ ಸಂಸ್ಥೆ ಬಗ್ಗೆ ಅನುಮಾನ ಬರೋಕ್ಕೆ ಶುರು ಆಗ್ಬಿಡುತ್ತೆ. ಎಲ್ಲರೂ ಇನ್ವಾಲ್ವ್ ಆಗ್ಬಿಟ್ಟಿಯಾರ, ಅವರಿಗೂ ಇದರಿಂದ ಲಂಚ ಹೋಗುತ್ತಾ, ಅವರಿಗೂ ಇದ್ರಲ್ಲಿ ಏನಾದರೂ ದುಡ್ಡಿನ ಪಾಲ್ ಸಿಗುತ್ತಾ ಅಂತ ಹೇಳಿ
ಇರಬಹುದು. ಬಹುಶಃ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತ ಕಾಣಿಸುತ್ತೆ ಇದರಲ್ಲಿ.
ಈಗ ಸರ್, ನೀವು ಗಮನಿಸಿದ ಹಾಗೆ ನೀವು ತುಂಬಾ ಜನರಿಗೆ ಗೊತ್ತು ನೀವು ಯಾರ್ಯಾರು ಕಳ್ಕೊಂಡಿದ್ದಾರೆ ಏನು ಎತ್ತ ಅಂತ ಹೇಳಿ, ನೀವು ಒಂದಷ್ಟು ರಿಸರ್ಚ್ ಮಾಡಿದಿರಿ, ಅದ್ರ ಬಗ್ಗೆ ನೀವು ಒಂದಷ್ಟು ನೋಡ್ತಾ ಇದ್ದೀರಿ. ಎಷ್ಟೆಷ್ಟೆಲ್ಲ ಕಳ್ಕೊಂಡಿದ್ದಾರೆ ಸರ್ ಅಮೌಂಟು?
ಈಗ ಜನಸಾಮಾನ್ಯರು ಆದರೂ ಕೂಡ ಕನಿಷ್ಠ ಅಂದರೂ 5 ಲಕ್ಷದಿಂದ 10 ಲಕ್ಷ ಇನ್ವೆಸ್ಟ್ ಮಾಡಿ ಕಳ್ಕೊಂಡವರಿದ್ದಾರೆ. ಕೆಲವರು 20 ಲಕ್ಷ, 30 ಲಕ್ಷ, 50 ಲಕ್ಷ, ಕೋಟಿಗಳ ಕಟ್ಟಲೆ ಕಳ್ಕೊಂಡವರು ಇದ್ದಾರೆ.
ಕೋಟಿವರೆಗೂ ಕಳ್ಕೊಂಡವ್ರು ಇದ್ದಾರೆ.
ಆ್ಯಾವ್ರೇಜು 20ರಿಂದ 30 ಲಕ್ಷ ಅಂತ ಹೇಳ್ಬೋದು.
ಅವರೆಲ್ಲರ ಪರಿಸ್ಥಿತಿ ಹೇಗಿರುತ್ತೆ ಸರ್ ನೀವು ನೋಡಿದಾಗೆ? ಅಂದ್ರೆ ಎಲ್ಲರ ಕೈಯಲ್ಲೂ ದುಡ್ಡು ಇರಲ್ಲ. ಈಗ ತುಂಬಾ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಈ ಬೇರೆ ಬೇರೆ ಸ್ಕ್ಯಾಮ್ಗಳಲ್ಲಿ ಹಂಗೆ ಆಗತ್ತೆ. ಈಗ ಒಂದು 20 ಲಕ್ಷ ಇನ್ವೆಸ್ಟ್ ಮಾಡಿರ್ತೀನಿ, ನನಗೆ ಆ ಪ್ರಾಫಿಟ್ ಬರಬೇಕು ಅಂತಾದ್ರೆ ಇನ್ನೊಂದು 20 ಲಕ್ಷ ಇನ್ವೆಸ್ಟ್ ಮಾಡಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿ ಆಗ್ಬಿಡುತ್ತೆ. ಈಗ ತುಂಬಾ ಸ್ಕ್ಯಾಮ್ ಆಗೋದು ಹಂಗೆ. ಈಗ ತುಂಬಾ ಜನ ಕೇಳ್ತಿರ್ತಾರೆ, 20 ಲಕ್ಷ ಕಳ್ಕೊಂಡ್ಮೇಲೆ ನೀನು ಯಾಕೆ ನಿಲ್ಲಿಸ್ಲಿಲ್ಲ, 20ರಿಂದ 30ಕ್ಕೆ ಯಾಕೆ ಹೋದೆ, 40ಕ್ಕೆ ಯಾಕೆ ಹೋದೆ ಅಂತ. ಅಂದ್ರೆ ಹೋಗ್ಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿ ಆಗ್ಬಿಡುತ್ತೆ. ತುಂಬಾ ಜನರ ಹತ್ರ ದುಡ್ಡು ಇರೋದಿಲ್ಲ. ಯಾವ್ಯಾವ ಕಡೆಯಿಂದ ದುಡ್ಡು ತಗೊಂಡ್ ಬರ್ತಾರೆ ಸರ್ ಅವರು? ಅಂದ್ರೆ ಅವ್ರ ಫ್ಯಾಮಿಲಿ ಬಹಳ ಕಷ್ಟದಲ್ಲಿರುತ್ತೆ, ಅಂಥದ್ರಲ್ಲಿ ಏನು ಚಿನ್ನ ಅಡವಿಡ್ತಿರ್ತಾರೋ ಅಥವಾ ಸಾಲ ಮಾಡ್ತಾರೋ, ಹೇಗೆಲ್ಲ ಮಾಡ್ತಾರೆ? ನೀವು ನೋಡಿದ ಹಾಗೆ ಒಂದಷ್ಟು ಉದಾಹರಣೆಗಳು ಕೊಡೋದಾದ್ರೆ ಜನಕ್ಕೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಕೇಳ್ತಾ ಇದ್ದೀನಿ.
ಹೌದು, ಅಂಥ ಟೈಮಲ್ಲಿ ಈಗ ಆಲ್ರೆಡಿ ಅವರು ಒಂದು 30 ಲಕ್ಷ ಇನ್ವೆಸ್ಟ್ ಮಾಡಿರ್ತಾರೆ.
ಈಗ ದುಡ್ಡು ಡ್ರಾ ಮಾಡೋಕ್ಕೆ ಹೋದಾಗ ಆಗಿರೋಲ್ಲ, ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿರ್ತಾರೆ. ಸೊ ಇನ್ನೊಂದು 5 ಲಕ್ಷ 6 ಲಕ್ಷನ ಟ್ಯಾಕ್ಸ್ ಕಟ್ಟಿದರೆ 30 ಲಕ್ಷ ವಿಡ್ರಾ ಮಾಡ್ಬೋದು ಅಂತ ಆಸೆಯಿಂದ ಕಷ್ಟ ಬಿದ್ದು ಅವರ ನೆಂಟರಿಷ್ಟರಲ್ಲೋ ಇಲ್ಲ ಫ್ರೆಂಡ್ಸಲ್ಲೋ ಇಲ್ಲ ಲೋನ್ ಮಾಡಿ ಆ ಟ್ಯಾಕ್ಸ್ ಕಟ್ಟು ಅಂತ ಯೋಚನೆ ಮಾಡ್ತಾರೆ. ಆದರೆ ಆ ಟ್ಯಾಕ್ಸ್ ಕಟ್ಟಿದರೆ ಆ ಅಮೌಂಟು ಈ ಮೂಲ ಅಮೌಂಟ್ನೊಟ್ಟಿಗೆ ಅದು ಕೂಡ ಮೋಸನೇ.
ಅದು ಕೊಟ್ಟಿದ್ರೆ ಇದು ಟ್ಯಾಕ್ಸ್ ಹೋಗ್ಬಿಡುತ್ತೆ. ಆ ಥರ ನೀವೇನೋ ಟ್ಯಾಕ್ಸ್ ಕಟ್ಟಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಗ್ರೂಪಿಂದ ಕಿತ್ತು ಹಾಕ್ಬಿಟ್ರು. ಟ್ಯಾಕ್ಸ್ ಕಟ್ಟೋರು ಇದಾರೆ ಹಾಗಾದ್ರೆ.
ಹೌದು, ನನಗೆ ಗೊತ್ತಿರೋ ಪ್ರಕಾರ ಕೆಲವರು ಈ ಥರ ಟ್ಯಾಕ್ಸ್ ಕಟ್ಟಿ ಇನ್ನೂ ಜಾಸ್ತಿ ಹಣ ಕಳ್ಕೊಂಡವರು ಇದ್ದಾರೆ.
ಓಕೆ ಓಕೆ ಹ್ಮ್ ಹ್ಮ್ ಇದೊಂದು ಹಾಗಾದ್ರೆ ಒಂದು ದೊಡ್ಡ ಜಾಲ, ಬೃಹತ್ ಜಾಲ ಇದು.
ಹೌದು, ದೊಡ್ಡ.
ಹ್ಮ್ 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 ಏನ್ ಹೇಳ್ತೀರಿ ಸರ್, ಜನರ ಹತ್ರ ಏನ್ ರಿಕ್ವೆಸ್ಟ್ ಮಾಡ್ಕೊಳ್ತೀರಿ? ಯಾಕಂದ್ರೆ ನೀವೊಬ್ರು ಈಗ ಮೋಸ ಹೋಗಿದ್ದೀರಿ, ಅದನ್ನು ಕೇಳ್ತೀನಿ. ಅದಕ್ಕೆ ಮುಂಚೆ ಎಷ್ಟು ವಾಪಸ್ ಬಂದು ನಿಮ್ಗೀಗ?
ನನಗೆ 4.5 ಲಕ್ಷ ವಾಪಸ್ ಬಂದಿದೆ.
ವಾಪಸ್ ಬಂದೆ ಅಷ್ಟೇ. ಇನ್ನುಳಿದ ಅಮೌಂಟ್ ಬರುತ್ತೆ ಅಂತ ಯಾವ ನಿರೀಕ್ಷೆನೂ ಇಲ್ಲ ನಿಮ್ಗೆ?
ಯಾವ ನಿರೀಕ್ಷೆನೂ ಇಲ್ಲ.
ಜನಕ್ಕೆ ಏನಾದ್ರೂ ಒಂದು ಯೂಸ್ ಆಗ್ಲಿ ಅನ್ನೋ ಕಾರಣಕ್ಕೆ ಮಾತಾಡ್ತಾ ಇದ್ದೀರಿ. ಜನಕ್ಕೆ ಏನ್ ಹೇಳ್ತೀರಿ ಸರ್ ಕೊನೆಯದಾಗಿ?
ಈಗ ಮುಖ್ಯವಾಗಿ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಈ ಥರ ಯಾವುದೇ ಆ್ಯಡ್ಸ್ ಬಂದರೆ ಅದನ್ನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಎರಡನೇದಾಗಿ ಈ ಥರ ಯಾವುದೇ ಥರ್ಡ್ ಪಾರ್ಟಿ ಅಕೌಂಟಿಗೆ ಒಂದು ಪೈಸಾನು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಏನಿದ್ರು ನಿಮ್ಮ ಒರಿಜಿನಲ್ ಅಕೌಂಟು ಏನಿದೆ ಡಿಮ್ಯಾಟ್ ಅಕೌಂಟು ಅದರಲ್ಲಿ ಇನ್ವೆಸ್ಟ್ ಮಾಡಿ. ಈ ಥರ ಥರ್ಡ್ ಪಾರ್ಟಿಗಳಿಗೆ ಯಾವುದೇ ಕಾರಣಕ್ಕೆ ಅಕೌಂಟಿಗೆ ಹಣವನ್ನು ಹಾಕಬೇಡಿ.
ಇತ್ತೀಚೆಗಂತೂ ಇದು ಜಾಸ್ತಿ ಆಗ್ತಾ ಇದೆ. ನನ್ನ ಪ್ರಕಾರ ಇನ್ನೂ ನಿಂತಿಲ್ಲ ಅನ್ಕೋತೀನಿ. ನೀವು ಯಾವ ರೀತಿ ಮೋಸ ಹೋದ್ರಿ, ಆ ಲಿಂಕ್ ಇನ್ನೂ ಇದೆ, ಅದಕ್ಕೆ ಇನ್ನೂ ಜನ ಮೋಸ ಆಗ್ತಾನೆ ಇದಾರೆ ಹಾಗಾದ್ರೆ.
ಹೌದು, ಇವಾಗಲೂ ನಡೀತಾ ಇದೆ. ಬಟ್ ಈ ಥರ ಒಂದು ಗ್ರೂಪ್ ಮುಗಿದ ಕೂಡಲೇ ಅವ್ರು ಇನ್ನೊಂದು ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ. ಈ ಥರ ಸದಸ್ಯರನ್ನೆಲ್ಲ ರಿಮೂವ್ ಮಾಡಿ ಹೊಸ ಗ್ರೂಪನ್ನು ಕ್ರಿಯೇಟ್ ಮಾಡ್ತಾರೆ. ಹೊಸ ಹೊಸ ಬಲಿಪಶುಗಳು ಬಲಿಯಾಗ್ತಾ ಇದ್ದಾರೆ.
ಹೊಸ ಹೊಸ ಮೋಸ ಎಲ್ಲ ನಡೀತಾ ಹೋಗುತ್ತೆ. ಓಕೆ, ನಿಮ್ಮ ಜೊತೆ ಅವ್ರು ಯಾವತ್ತೂ ಕಮ್ಯುನಿಕೇಟೇ ಮಾಡಿಲ್ವಾ?
ಇಲ್ಲ, ಓನ್ಲಿ ವಾಟ್ಸಪ್ ಮೆಸೇಜ್ ಮಾಡ್ಬೋದು ಅಷ್ಟೇ.
ವಾಟ್ಸಪ್ ಮೆಸೇಜ್ಗಳಲ್ಲಿ ನಿಮ್ಮ ಜೊತೆ ಕಮ್ಯುನಿಕೇಶನ್ ಯಾವ ಲ್ಯಾಂಗ್ವೇಜಲ್ಲಿ ಮಾಡ್ತಾ ಇದ್ರು?
ಅವರು ಇಂಗ್ಲೀಷಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್ ಹಿಂದಿನೂ ಬಳಸ್ತಾ ಇರ್ಲಿಲ್ವೇನೋ?
ಹಿಂದಿ ಕಡಿಮೆ, ಕೆಲವರು ಹಿಂದಿನ ಬಳಸ್ತಾರೆ.
ಓಕೆ, ಅಂದ್ರೆ ನಾನು ನಮ್ಮ ದೇಶದವರ ಯಾರು ಅಂತ ಕೇಳಕ್ಕೆ ಇದು ಮಾಡಿದೆ.
ಹೌದು, ಬಹುಶಃ ಇದರಲ್ಲಿ ನಮ್ಮ ದೇಶದವರು ಇನ್ವಾಲ್ವ್ ಆಗಿದ್ದಾರೆ. ಯಾಕಂದರೆ ಖಾಲಿ ಚೈನಾದವರಿಗೆ ಇದನ್ನು ಇಷ್ಟು ಪೂರ್ತಿಯಾಗಿ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಕೆಲವರು ನಮ್ಮ ದೇಶದ ನಿರುದ್ಯೋಗಿ ಯುವಕರು ಇದರಲ್ಲಿ ಶಾಮೀಲಾಗಿರೋ ಸಂಶಯ ಇದೆ.
ಓಕೆ ಓಕೆ, ಒಟ್ಟಿನಲ್ಲಿ ನೀವು ಮೋಸ ಹೋದ್ರಿ, ಸದ್ಯಕ್ಕೆ ಫೈಟ್ ಮಾಡ್ತಾ ಇದ್ದೀರಿ ಕಾನೂನು ರೀತಿಯಲ್ಲಿ ಏನಾದರೂ ಆಗಬೇಕು ಅಂತ ಹೇಳಿ, ಜೊತೆಗೆ ಜನರಿಗೊಂದು ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋದು ನಿಮ್ಮ ಉದ್ದೇಶ. Okay, thank you, thank you so much sir. Okay ಬಂಧುಗಳೇ, ಇಲ್ಲಿವರೆಗೆ ಸಾಕಷ್ಟು ವಿಚಾರವನ್ನು ಅವ್ರು ನಮ್ಮ ಜೊತೆಗೆ ಹಂಚಿಕೊಂಡ್ರು. ಅವ್ರ ಕೈಯಿಂದ ಎಷ್ಟು ಮಾತಾಡೋದಕ್ಕೆ ಸಾಧ್ಯವೋ ಅಷ್ಟು ಅವರು ಮಾತಾಡ್ತಾ ಹೋದ್ರು, ಎಷ್ಟು ಜನರು ತಲುಪಿಸೋಕೆ ಸಾಧ್ಯನೋ ಅಷ್ಟು ತಲುಪಿಸ್ತಾ ಹೋದ್ರು. ನಾನು ಅದನ್ನೇ ನಿಮ್ಮ ಬಳಿ ಮತ್ತೆ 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 ರಿಕ್ವೆಸ್ಟ್ ಮಾಡ್ಕೊಳ್ತಾನೆ ಇದ್ದೀನಿ. ಇಂತಹ ಮೋಸದ ಜಾಲಕ್ಕೆ ಬಲಿಯಾಗುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಇದು ಇಡೀ ಒಂದು ಸಿಸ್ಟಮ್ ಇನ್ವಾಲ್ವ್ ಆಗಿರುತ್ತೆ. ಹಾಗೆ ಕನ್ನಡದಲ್ಲಿ ಒಂದು ಗುಲ್ಟು ಅಂತ ಸಿನಿಮಾ ಬಂದಿತ್ತು. ಆ ಸಿನಿಮಾ ಸಾಧ್ಯ ಆದ್ರೆ ನೋಡಿ, ಅದರಲ್ಲಿ ನಾವೆಲ್ಲವನ್ನು ಬಹಿರಂಗಪಡಿಸ್ತೀವಲ್ಲ ಈ ಫೇಸ್ಬುಕ್ ಮೂಲಕ, ಇನ್ಸ್ಟಾಗ್ರಾಮ್ ಮೂಲಕ, ಅದು ಎಷ್ಟು ಡೇಂಜರ್, ಈ ಡೇಟಾ ಸೇಲ್ ಮಾಡೋದೇ ಎಷ್ಟು ದೊಡ್ಡ ಬಿಸ್ನೆಸ್ ಆಗಿಬಿಟ್ಟಿದೆ ಅಂತ ಹೇಳಿ. ಹೆಂಗಂದ್ರೆ ಈಗ ಫಾರ್ ಎಕ್ಸಾಂಪಲ್ ಇವ್ರನ್ನ ಅಂತ ಇಟ್ಕೊಳ್ಳಿ, ಇವ್ರನ್ನ ಆ ಸ್ಕ್ಯಾಮ್ ಮಾಡುವಂಥವ್ರು ಸ್ಟಡಿ ಮಾಡ್ತಾರೆ. ಇವರ ಎಜುಕೇಶನ್ ಏನು, ಇವರ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಏನು, ಇವರ ಅಭಿರುಚಿಗಳು ಏನು, ಇವರನ್ನ ಯಾವ ರೀತಿಯಾಗಿ ನಾವು ಬಕ್ರ ಮಾಡ್ಬೋದು, ಯಾವ ರೀತಿಯಾಗಿ ಮೋಸ ಮಾಡ್ಬೋದು, ಎಲ್ಲವನ್ನು ಕೂಡ ಸ್ಟಡಿ ಮಾಡಿ ಅದಾದ ಬಳಿಕ ಇವರನ್ನ ಬಲೆಗೆ ಬೀಳಿಸ್ತಾರೆ. ಇವ್ರನ್ನ ಸ್ಟಡಿ ಮಾಡೋದಕ್ಕೆ ಅವ್ರಿಗೆ ಇನ್ಫಾರ್ಮೇಶನ್ ಎಲ್ಲಿ ಸಿಗುತ್ತೆ ಅಂದ್ರೆ ಎಲ್ಲಾ ಡೇಟಾವನ್ನು ಕೂಡ ಸೋಷಿಯಲ್ ಮೀಡಿಯಾ ವೇದಿಕೆಯಲ್ಲಿ ನಾವೇ ಆರಾಮ ಕೊಟ್ಟಿರ್ತೀವಿ. ಹೀಗಾಗಿ ಆದಷ್ಟು ಸೋಷಿಯಲ್ ಮೀಡಿಯಾವನ್ನ ಬಳಸ್ಬೇಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಹಂಚಿಕೊಳ್ಳೋಕು ಮುನ್ನ 100 ಬಾರಿ ಯೋಚನೆ ಮಾಡಿ. ನಿಮ್ಮ ವೈಯಕ್ತಿಕ ಫೋಟೋಸ್ಗಳನ್ನ ಹೆಚ್ಚೆಚ್ಚು ಅಲ್ಲಿ ಅಪ್ಲೋಡ್ ಮಾಡೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡಿ. ಆದಷ್ಟು ಈ ಸೈಬರ್ ಕ್ರೈಮ್ಗೆ ಒಳಗಾಗೋದ್ರಿಂದ ದೂರ ಇರಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.